ಎಲ್ಲನ ಮಾರಿ ಸುಮ್ಮನೆ ಒಡವೆನೆಲ್ಲನ ಸೈಟ್ ತಗೊಂಬಂದು ಕಣಮ್ಮ. ಹ್ಞೂ ಸೈಟ್ ತಗೊಂಡ್ರೆ ಅದನ್ನೇನು ಯಾರು ಕದಿಯೋಕ್ಕಾಗಲ್ಲ. ಒಳ್ಳೇದೆಲ್ಲನ ನೋಡಿ ಎಲ್ಲ ಡಾಕ್ಯುಮೆಂಟ್ ಎಲ್ಲನ ಸರಿಯಾಗಿ ಇರತ್ತಾಗೆ ಸುಮ್ಮನೆ ಎಲ್ಲನ ಸೈಟ್ ತಕೊಂಬನ್. ಹ್ಞೂ ಸೈಟು ಇಂಥವಾದರೆ ಯಾರು ಕದಿಯೋಕ್ಕಾಗಲ್ಲ, ಭೂಮಿನ ಯಾರು ಕದಿಯೋಕ್ಕಾಗಲ್ಲ ನೋಡಮ್ಮ. ಹ್ಞೂ ಅದನ್ನು ಮೋಸ ಮಾಡ್ತಾರೆ ಅಂದರೆ ಅಷ್ಟು ಸುಲಭವಾಗಿ ಭೂಮಿನ ಎತ್ಕೊಂಡು ಹೋಗೋಕ್ಕಾಗಲ್ಲ. ಹ್ಞೂ ಕದಿಯೋಕ್ಕಾಗಲ್ಲ. ಒಡವೆ ದುಡ್ಡು ಎಲ್ಲನ ಕಳ್ತನ ಮಾಡ್ಕೊಂಡು ಹೋಗ್ಬೋದು. ಹ್ಞೂ ಅದಕ್ಕೇನೆ ಅಷ್ಟೊಂದು ಅಡುಗೆ ಮನೆಯಾಗ ಇಕ್ಕೊಂಬದು ಒಳ್ಳೇದಲ್ಲ. ಯಾಕೆ ಸುಮ್ಮನೆ ಸಾಕಿರೋ ಒಟ್ಟಿರಲಿ, ನಾವು ಸುಮ್ಮನೆ ಒಡವೆ ಮಾಡಿಸಿ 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 ಇಕ್ಕೊಂಡ್ವಿ. ಎಲ್ಲ ಒಂದು ಸೈಟ್ಕನ ಹಾಕ್ಲಿಲ್ಲ ಬಂಡವಾಳನ. ಹ್ಞೂ ಎಲ್ಲ ಒಂದು ಸೈಟನ ತಾಂಬ್ಲಿಲ್ಲ. ಅದಕ್ಕೇನೆ ಸುಮ್ಮನೆ ಸೈಟ್ ತಗೊಂಬ. ಹ್ಞೂ ನೋಡ್ಕೊಂಬಂದಿದ್ದೀನಿ, ಸೈಟು ಸೆನಕೈತಿ. ಅಣ್ಣ ಇನ್ನೂ ಒಪ್ಪ್ಯಾನೆ, ಅದಕ್ಕೆ ತಾಂಬ್ತೀವಿ ಕಣಮ್ಮ ಮೈತ್ರಿ. ಸರಿ ಆಯ್ತು ಹೇಳಮ್ಮ, ಹಂಗೆ ಮಾಡು. ಸುಮ್ಮನೆ ಸೈಟ್ ತಗೊಂಡ್ರೆ ಅದನ್ನೇನು ಯಾರು ಕದ್ಯಕ್ಕಾಗಲ್ಲ. ಒಡವೆ ದುಡ್ಡು ಇಕ್ಕೊಂಡ್ರೆ ಜೀವಕ್ಕೂ ಅಪಾಯ, ಎಲ್ಲ ಕಳ್ಳರು ಕುತ್ಕೊಂಡು ಹೋಗ್ತಾರೆ. ಭೂಮಿ ಆದರೆ ಭೂಮಿ ತಾಯಿನ ಯಾರು ಕದಿಯೋಕ್ಕಾಗಲ್ಲ. ಹಂಗೆ ಮಾಡು, ಸುಮ್ಮನೆ ಸೈಟನೇ ತಕ. ಟೌನ್ನಾಗೆಲ್ಲ ದಿನ ದಿನಕ್ಕೂ ಜಾಸ್ತಿ ಆಗ್ತಾವ ಅವನು. ಹ್ಞೂ ಕಣಮ್ಮ, ನಿಮ್ಮ ದೊಡ್ಡಮ್ಮಯ್ಯರು ತಾಂಡಿದ್ರಲ್ಲ ಮೊನ್ನೆ ಹದಿನೈದು ಲಕ್ಷಕ್ಕೆ ತಾಂಡವ್ರಿ. ಈಗ ಆಲೇನೆ ಇಪ್ಪತ್ತು ಲಕ್ಷಕ್ಕೆ ಕೇಳ್ತಾರಂತೆ. ಇನ್ನು ತಾಂಡು ಒಂದೂವರೆ ವರ್ಷ ಆಗೈತಿ. ಹ್ಞೂ ಅಷ್ಟೇನೆ ಆಲೆ ಇಪ್ಪತ್ತು ಲಕ್ಷಕ್ಕೆ ಕೇಳ್ತಾರಂತೆ. ಟೌನ್ಗಳಾಗೆ ದಿನ ದಿನಕ್ಕೂ ದಿನ ದಿನಕ್ಕೂ ಬೆಳಿತೈತಲ್ಲ, ಭಾಳ ರೇಟ್ ಆಗ್ತಾವಂತೆ. ಹ್ಞೂ ಭಾಳ ಚೆನ್ನಾಗಿ ರೇಟ್ ಸಿಗುತ್ತಂತೆ. ಅದಕ್ಕೆ ಸುಮ್ಮನೆ ಸೈಟೆ ತಾಮದು. ಹೆಂಗ ಬಿಡು, ದೇವ್ರ ದಯದಿಂದ ಸಿಕ್ತು. ಹ್ಞೂ ದೇವ್ರಿಗೆ ಏಟ್ ಕೈ ಮುಗಿದ್ರು ಸಾಲ. ಅದಕ್ಕೆ ಮತ್ತೆ ಕಷ್ಟಪಟ್ಟಿದ್ದು ಎಲ್ಲ ಹೋಗಲ್ಲ ಅಂತ ಹೇಳೋದು. ಇವಳು ಯಾರನ್ನ ಮದುವೆ ಆಗಿದ್ದಾಳೆ ಅಂತಿದ್ರು, ಈಗ ಬರ್ತಾ ಇದ್ದಾಳೆ ಯಾಕನ ಏನಂಬತ್ತೋ ಏನೋ ನಮ್ಮಪ್ಪಯ್ಯ. ಯಪ್ಪ ನನಗೆ ಅಲ್ಲಿ ಇರೋಕ್ಕಾಗಲ್ಲ ಕಣಪ್ಪ ಅಂತೀನಿ. ಹ್ಞೂ ನಿಮ್ಮನ್ನೆಲ್ಲ ಬಿಟ್ಟು ಇರೋಕ್ಕಾಗಲ್ಲ ಕಣಪ್ಪ ಅಂತೀನಿ. ಹ್ಞೂ ನಮ್ಮಪ್ಪಯ್ಯರ್ನೆಲ್ಲ ಬಿಟ್ಟು ಇರೋಕ್ಕಾಗಲ್ಲ ನನ್ನ ಕೈಲಿ. ನಮ್ಮಪ್ಪಯ್ಯರ್ದಾಗೆ ಇರ್ತೀನಿ ನಾನು. ಹ್ಞೂ ಎಲ್ಲರನ್ನೂ ಬಿಟ್ಟು ಇರೋಕ್ಕಾಗಲ್ಲ. ಏನಪ್ಪ ಇದು ಅನಿಸುತ್ತೆ. ಎಲ್ಲರನ್ನೂ ಬಿಟ್ಟಿರ್ಬೇಕಂದ್ರೆ ತುಂಬ ಬೇಜಾರಾಗುತ್ತೆ. ಆಟ್ಕಿತ್ತಿ ಬಂದವಳಿ. ಹ್ಞೂ ಈ ಕಳ್ಳರನ್ನ ಇಲ್ಲೆಲ್ಲೆಲ್ಲ ಬಿಟ್ಕೊಂಬಾರ್ದು ಈ ಊರಾಗ. ಥೂ, ಮಾನ ಮರ್ಯಾದಿಲ್ದಳ ಅವತ್ತಿಂದ ಬಂದಿಲ್ಲ ನೋಡು ಅವಳು. ರಪ್ಪಯ್ಯ ಇವಳು ಅವಳೆ ಕಳ್ಸಿ ಅವಳೆ ಅಂತ ರಂಜಿನ ಮಾತಾಡ್ಸಲ್ವಂತಿ. ಇವಳು ಅನ್ಯಾವನ್ನ ಮದುವೆ ಆಗಿದ್ಲಂತೆ ನೋಡಿ, ಈಗ ಬಂದವಳೆ. ಹ್ಞೂ ಅಣ್ಣಯ್ಯ ಪಾಪ ಒಳ್ಳೆ ಅನ್ಕಂಡು. ಹ್ಞೂ ಅವನು ಯಾರನ್ನೂ ಸೇರಲ್ಲ ಇಂಥರ್ನೆಲ್ಲ. ಹ್ಞೂ ಏನಿಲ್ಲ ಸರ್, ತೆಗ್ದಿದ್ದೆ ಮಕ್ಕೋಯ್ತಂತ ತಡಿ, ಇವಾಗ ಹೋಗ್ಲಿ ಅವ್ರ ಅಪ್ಪ ಇಂತಕ್ಕೆ. ಸುಮ್ಮನಿರ ಆಗಲಿ. ಹ್ಞೂ ಮೆರ್ದೋಗಳು ಹಂಗೆ ಹಿಂಗೆ ಮೆರಿತಾ ಇರಲಿಲ್ಲ, ಅಷ್ಟಿಷ್ಟು ಮೆರಿತಾ ಇರಲಿಲ್ಲ, ಸರಿಯಾಗಿ ಆಗ್ಬೇಕು ಸುಮ್ಕಿರು. ಹ್ಞೂ ನೋಡಿ ಅವರಪ್ಪ ಏನಂಬುತ್ತೆ ನೋಡೋಣದಿಲ್ಲ. ಕಳ್ಳರು ಇಬ್ರು ಅಕ್ಕ ತಂಗಿಯರು ಇಬ್ರು ಹುಟ್ಟು ಕಳ್ಳನ್ ಮುಂಡೇರು. ಥೂ, ಇಂಥ ಕಳ್ಳನ್ ಮುಂಡೇರ್ನೆಲ್ಲ ನೋಡಲಿಲ್ಲ. ನೋಡಿ ನಂಗೆ ಮಕ್ಕ ಏನಂಬ ಸಿಟ್ಟು ಬರುತ್ತೆ ನನಗೆ. ಅಪ್ಪ ಅಪ್ಪ ಅಪ್ಪ, ಲೇಪು ಲೇಪು, ಯಾವಾಗ ಬಂದೆ? ಅಮ್ಮ ಯಾಕೆ ಅಳ್ತಾ ಇದೀಯಾ? ಯಾಕೆ ಯಾಕೆ ಅಳ್ತಾ ಇದೀಯಾ?
ಆ ಚಿಕ್ಕ ಗದುಮ ಹೇಳ್ತೀನಿ, ಏಯ್ ನಮ್ಮ ಮನೆ ಅಂಗ್ಲ ತುಳಿಸ್ಬಾರ್ದು ಅಂತ ಇದ್ದೆ. ನಮ್ಮ ಮನೆ ಅಂಗ್ಲದ ಕಾಲಿಕ್ಕಿದೆಯಾ ಅಂದ್ರೆ ಕಾಲು ಮುರಿದು ಬಿಡ್ತೀನಿ. ನಡಿಯ ಹಸಿಕೆ, ನಿನ್ನ ನಿನ್ನ ಸಾಯೋವರೆಗೂ ನಿನ್ನ ನನ್ನ ಮನೆ ಬಾಗಿಲಿಗೆ ಬಿಡ್ಕೊಂಬಲ್ಲ. ನಡಿಯ ಹಸಿಕೆ, ನಡಿಯ ಹಸಿಕೆ.
ಅಪ್ಪ ಪ್ಲೀಸ್ ಸಾರಿ ಅಮ್ಮ, ನಿಮ್ಮನ್ನೆಲ್ಲ ಬಿಟ್ಟಿರೋಕ್ಕಾಗಲ್ಲ ನನ್ನ ಕೈಲಿ.
ಅಪ್ಪ ಕ್ಷಮಿಸ್ಬಿಡು ಅಪ್ಪ, ನಿಮ್ಮ ಮಾತು ಕೇಳ್ದಲೆ ಹೋಗಿ ಮದುವೆ ಆಗಿದ್ದಕ್ಕೆ ನಾನು ತುಂಬ ಅನುಭವಿಸ್ತಾ ಇದ್ದೀನಿ. ನನಗೆ ಅಲ್ಲಿರೋದಕ್ಕೆ ಇಷ್ಟ ಇಲ್ಲ, ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ ಅಪ್ಪ, ಅದಕ್ಕೆ ಬಂದಿದ್ದೀನಿ ಕಣಪ್ಪ. ಅಲ್ಲ ಕಣಮ್ಮ, ಸ್ವಲ್ಪನಾದರೂ ಯೋಚನೆ ಮಾಡಬೇಕೋ ಬೇಡವಾ ನೀನು? ನಿಮ್ಮಪ್ಪ ಇಂಥ ನಂಬೋದು ಗೊತ್ತಿದ್ದು ಕೊಟ್ಟೆ ನೀನು ಹಿಂಗೆ ಮದುವೆ ಆಗಿ ಇವಾಗ ನಿನ್ನ ಮನೆ ಬಾಗ್ಲಕ್ಕೆ ಬಿಡ್ಕಾಮಲ್ಲೇ ಗೊತ್ತೇ? ಹಾಂ, ಅದ್ರಾಗೆ ನಿಮ್ಮ ಅಕ್ಕ ಇನ್ನೂ ನಿಮ್ಮ ನಿಮ್ಮ ಅಪ್ಪ ಮಾತಾಡ್ಸಲ್ಲ, ಅವಳೇ ಕಳ್ಸಿದ್ದಾಳೆ. ನನ್ನ ತಂಗಿ ನಮ್ಮ ತಾಯೋಳಿ, ಅವ್ರ ತಂಗಿ ನಮ್ಮ ತಾಯೋಳಿ ಬಿಡ್ಕಮಲ್ಲ ನಿಮ್ಮ ಅಪ್ಪಯ್ಯ. ಹ್ಞೂ, ಅಕ್ಕ ತಂಗಿಯರ್ನ ಇಬ್ಬರನ್ನು ನಮ್ಮ ಮನೆ ಬಾಗ್ಲಕ್ಕೆ ಬಿಡ್ಕಂದಂಗೆ ಆಗೈತಿ. ಇವಾಗ ಎಷ್ಟು ಬೇಜಾರಾಗ್ತೈತೆ ಗೊತ್ತೇ ನಮಗೆ.
ಮುಚ್ಚೆ ಬಾಯಿ ಮುಚ್ಚೆ. ಹ್ಞೂ, ಇವ್ರು ಮಾಡಿರೋ ಬದುಕಿಗೆ ಇನ್ನೂ ಬಿಡ್ಕೊಂತಾರೆ. ಅವಳೇ ಏನೋ ನಾಟಕ ಆಡಿದ್ಲು, ನನ್ನ ತಂಗಿ ಅಂತಾಳಲ್ಲ ಕಣಪ್ಪ ಅಂತ ಹೇಳಿ, ಅಂತಾಳಲ್ಲ ಅಂತಾಳಲ್ಲ ಅಂತ ಹೇಳಿ ಹಂಗೆ ಕಳಿಸ್ಬಿಟ್ಟವಳೆ. ಹಾಂ, ಮಾನ ಮರ್ಯಾದೆ ಏನನ್ನ ಇದ್ರೆ ಸರಿ ಓಟು ಬಿಟ್ಟವ್ರಿಗೆ. ಹಾಂ, ಎಷ್ಟು ಹೇಳಿದ್ದೀನಿ ನೋಡು, ಇಂಥವೆಲ್ಲ ಮಾಡಿಬಿಟ್ಟೆ ಅಂದರೆ ಸರಿ ಹೋಗಲ್ಲ, ನೀನು ಚೆನ್ನಾಗಿ ಓದು, ಒಳ್ಳೆರಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿ ನಾನು ಏನೆಲ್ಲ ಆಸೆಗಳ್ನ ಇಕ್ಕೊಂಡಿದ್ದೆ. ನಮ್ಮ ಲೇಪಿ ಒಳ್ಳೆಯವ್ರನ್ನ ಮದುವೆ ಆದರೆ ಸಾಕು, ಅವಳ ಜೀವನ ಚೆನ್ನಾಗಿದ್ದರೆ ಸಾಕು, ಚೆನ್ನಾಗಿ ಓದಿ ಚೆನ್ನಾಗಿದ್ದರೆ ಸಾಕು ಅಂತ ಹೇಳಿ ಎಷ್ಟೆಲ್ಲ ಕನ್ಸು ಕಂಡಿದ್ದೆ. ಹೆಂಗೆಲ್ಲ ನಾನು ಒಂದು ಮದುವೆ ಮಾಡಬೇಕು, ಒಳ್ಳೆಯವ್ರನ್ನ ಯಾರನ್ನಾದ್ರೂ ಹುಡುಕ್ಬೇಕು, ಯಾರನ್ನಾದ್ರೂ ಕೆಲಸದರಿಗೆ ಕೊಡಬೇಕು ನನ್ನ ಮಗಳನ್ನ ಅಂತೇಳಿ ನಾನು ತುಂಬ ಆಸೆ ಇಕ್ಕೊಂಡಿದ್ದೆ. ಹೋಗಿ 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 ಅಂತ ಲೋಪರ್ ನನ್ನ ಮಗನ ಮದುವೆ ಆಗ್ಯವಳೆ. ಮನೆ ಇಲ್ಲ, ಮಠ ಇಲ್ಲ, ಏನೂ ಇಲ್ಲ. ಹೋಗಿ ಹೋಗಿ ಅವನ್ನ ಒಳ್ಳೆ ಭಿಕ್ಷೆ ಬಿಡೋನಿದ್ದಂಗೆ ಇದ್ದಾನೆ ಅಂತ ಅವನು ಮದುವೆ ಆಗ್ಯವಳೆ. ಹಾಂ, ಅವರಪ್ಪ ಅಮ್ಮಯ್ಯ ಥೂ ಹೋಗು, ಅವ್ರು ಇರೋದು ನೋಡಿದ್ರೆ ಸರ್ ಬರಲ್ಲ ಅಂತ ನಿಂದೆ ಏನಂತ ಹೋಗಿದ್ದೆ ನೀನು? ಥೂ ಹೋಗು, ಮಾನ ಮರ್ಯಾದೆ ಇಲ್ದಾಳ, ಹೋಗಿ ಆಚೆಗೆ ಅನುಭವಿಸೋಗೆ. ಈಗ ಬಂದವಳೆ. ಹಾಂ, ಗೊತ್ತಿತ್ತು ನೀನು ಹಿಂಗೆ ಬಂದೇ ಬತ್ತಿ ಅಂತ ಗೊತ್ತಿತ್ತು ಕಣೇ, ಗೊತ್ತಿತ್ತು.
ಅಪ್ಪ ಪ್ಲೀಸ್ ಕಣಪ್ಪ, ನನಗೆ ಹಿಂಗಂಬದು ಗೊತ್ತಿರಲಿಲ್ಲ, ಅವನು ಮೋಸ ಮಾಡಿಬಿಟ್ಟ. ನಾನು ಏನು ಅನ್ಕೊಂಡಿದ್ದೆ ಅಂದರೆ ಅವನ ಮನೆ ಕಡೆಗೆ ತುಂಬ ಚೆನ್ನಾಗಿದ್ದಾನೆ ಅಂದ್ಕೊಂಡಿದ್ದೆ. ಆ ಬೇವರ್ಸಿ ನನ್ನ ಮಗ ನನಗೆ ಯಾವುದೋ ಮನೆ ಬೇರೆಯವ್ರದ್ದೆಲ್ಲ ತೋರಿಸ್ಬಿಟ್ಟು ನಮ್ಮ ಮನೆ ಅಂತ ನಂಬಿಸ್ಬಿಟ್ಟ. ಮೋಸ ಮಾಡ್ದ ಕಣಪ್ಪ ಅವನು, ಮೋಸ ಮಾಡ್ದ, ಮೋಸ ಮಾಡ್ದ ಕಣಪ್ಪ, ಮೋಸ ಮಾಡ್ದ. ಅದಕ್ಕೇ ಅವನು ನನ್ನ ಮನೇಲಿರೋಣ ಬಾ ಅಂತ ಕರೆದೆ, ಅವನು ಬರಲ್ಲ ಅಂದ. ಬೆಂಗಳೂರಲ್ಲಿರೋಣ ಅಂತ ಕರೆದೆ, ಅದಕ್ಕೂ ಬರಲ್ಲ ಅಂದ. ಅದಕ್ಕೆ ಬೇಜಾರಾಗಿ ಅದೇ ಬಂದ್ಬಿಟ್ಟೆ ಕಣಪ್ಪ ನಾನು. ಪ್ಲೀಸ್ ಕಣಪ್ಪ ಕ್ಷಮಿಸ್ಬಿಡಪ್ಪ ಅಪ್ಪ, ಅಪ್ಪ ಪ್ಲೀಸ್ ಕಣಪ್ಪ. ಮಗಳು ಬಂದವಳೆ, ಏನಪ್ಪ ನಿನ್ನ ಮಗಳು ಬಂದವಳಲ್ಲೋ?
ನಾನು ಯಾತಕ್ಕೆ ಬಿಡ್ಕೊಂಡ ನಿಲ್ಲಡು, ನನ್ನ ಮನೆ ಒಳಗೆ ಕಾಲು ಇಕ್ಸಲ್ಲ. ಕಾಲು ತೆಗ್ದು ಯಾವತ್ತೋದೋ ಆವತ್ತೇ ಮುಗೀತು ನನಗೂ ನಿನಗೂ ಸಂಬಂಧ. ಹೋಗಿ ಹಸಿಕೋಗು, ನಡಿ ಹಸಿಕೆ, ನಡಿ ಹಸಿಕೆ ಅಂತ ಹೇಳಿದ್ದು, ನಡಿ ಹಸಿಕೆ.
ಅಲ್ಲ, ನಿಮ್ಮಪ್ಪ ಇಷ್ಟೊಂದು ಸಿಟ್ಟಿಂದ ಅಂಬೋದು ಗೊತ್ತೇ ಐತೆ. ಅವ್ನು ಯಾವನೋ ಲೋಪರ್ ನನ್ನ ಮಗ ಮೋಸ ಮಾಡಯವನು ಎಂಬುದು, ಮೋಸ ಮಾಡ್ತಾ ಇದ್ದಾನೆ ಎಂಬುದು ನಿನಗೆ ಗೊತ್ತಾಗ್ಲಿಲ್ವೇನೆ? ಹಾಂ, ಸುಮ್ಮನೆ ಸುಳ್ಳು ಹೇಳವನೇ, ಸುಳ್ಳು ಬೊಗಳೆ ಅವನೇ, ಸುಳ್ಳು ಬೊಗಳಿರೋದನ್ನ ನಿಜ ಅಂತ ನಂಬ್ಕೊಂಡು ಅದನ್ನೇ ನಂಬ್ಕೊಂಡು ಕುಕ್ಕಂಡವಳೆ ಇವಳು. ಹ್ಞೂ, ನಿಜ ಯಾವುದು ಸುಳ್ಳು ಯಾವುದು ಅಂತ ಹೇಳಿ ಅಷ್ಟೊಂದು ನಿನಗೆ ಗೊತ್ತಾಗ್ಲಿಲ್ವೇನಿ? ನನ್ನ ಮಗ ಮೋಸ ಮಾಡ್ಯವನೇ ಅಂದರೆ ಅಷ್ಟಾದ್ರೂ ನಿನಗೆ ಗೊತ್ತಾಗ್ಲಿಲ್ವೇ? ಥೂ ಹೋಗು. ಹ್ಞೂ, ನಿನಗೆ ಮಾನ ಮರ್ಯಾದಿಲ್ಲ. ಹ್ಞೂ, ಇವಾಗ ಮನೆ ಬಾಗ್ಲಕ್ಕೆ ಬಂದ್ರೆ ನಿಮ್ಮ ಅಪ್ಪ ಬಿಡಿಸ್ಕೊಂತಾನೆ ಅನ್ಕಂಡೆ. ಆ ಪಾಪ ಏನು ತಪ್ಪು ಮಾಡ್ದಿಲ್ದಂತಹ ನಮ್ಮ ರಂಜುನು ಇವಾಗ ನಿಮ್ಮ ಅಪ್ಪ ನಮ್ಮ ಮನೆ ಬಾಗ್ಲಿಗೆ ಬಿಡಿಸ್ಕೊಂಬಲ್ಲ, ಅವಳೆ ಕಳಿಸಿದಾಳೆ ಅಂತ. ಇಲ್ಲ ಕಣಪ್ಪ, ಇಲ್ಲ ಕಣಪ್ಪ, ಅಕ್ಕೈಗೆ ಏನು ಗೊತ್ತಿಲ್ಲ ಕಣಪ್ಪ. ಪಾಪ ನಾನು ಲವ್ ಮಾಡ್ತಿರೋ ವಿಷಯನೇ ಗೊತ್ತಿಲ್ಲ ಅಕ್ಕೈಗೆ, ನಿಜ ಗೊತ್ತಿಲ್ಲ ಕಣಪ್ಪ. ಅಕ್ಕಯ್ಯನ ಮಾತ್ರ ತಪ್ಪಾಗಿ ತಿಳ್ಕೊಬೇಡ ಕಣಪ್ಪ. ಅಕ್ಕಯ್ಯ ತುಂಬ ಒಳ್ಳೆಯವಳು. ಅಕ್ಕಯ್ಯ ಯಾವತ್ತೂ ನನಗೆ ಅವಳು ಏನು ಅಂದಿಲ್ಲ, ಏನು ಬೈದಿಲ್ಲ, ಏನಿಲ್ಲ. ನಿಜವಾಗ್ಲೂ ಗೊತ್ತಿಲ್ಲ ಕಣಪ್ಪ, ಅಕ್ಕ ಈಗ ಗೊತ್ತಿಲ್ಲ.
ಮುಚ್ಚ ಬಾಯಿ, ನೀವಿಬ್ಬರಳು ಅಕ್ಕ ತಂಗಿಯರಿಬ್ಬರು ಸೇರ್ಕೊಂಡು ನಾಟಕ ಆಡಿದ್ದೀರಾ ಅಂತ ಗೊತ್ತು ಕಣೆ ನನಗೆ. ಮುಚ್ಚ ಬಾಯಿ, ನಮ್ಮ ಮನೆ ಬಾಗ್ಲಿಗೆ ಬಂದಿದೀಯ ಅಂದ್ರೆ ನೋಡು ನೀನು ಸರಿಯಾಗೋದಿಲ್ಲ. ಸುಮ್ಮನೆ ಇಲ್ಲಿಂದನ ಹೋದ್ರೆ ಸರಿ, ಮುಚ್ಕೊಂಡು. ಹಾಂ ಅಷ್ಟೇನೆ, ಇಲ್ಲಿಂದ ಹೋದ್ರೆ ಸರಿ. ನೀನು ಸುಮ್ಮನೆ ಎಕ್ಸ್ಟ್ರಾ ಮಾತಾಡಿದೀಯ ಅಂದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ನೋಡು. ಹೋಗಿ ಹಸಿಕೆ, ಹೋಗಿ ಹಸಿಕೆ.
ಅಯ್ಯೋ ಅಪ್ಪ, ಆ ಹೊಡಿಬೇಡಪ್ಪ, ಅಪ್ಪ ಪ್ಲೀಸ್ ಅಪ್ಪ ಹೊಡಿಬೇಡ ಅಪ್ಪ, ಹೊಡಿಬೇಡಪ್ಪ, ಯಾಕೆ ಹೊಡಿತಾ ಇದೆಯಾ?
ಏ ಯಾವ ಮಕ ಇಕ್ಕೊಂಡು ಬಂದಿದ್ಯಾ? ನಡಿಯ ಆಚೆಗೆ, ನಡಿಯ ಆಚೆಗೆ, ನಡಿಯ ನಡಿ ಹಸಿಕೆ, ಹಸಿಕ್ ನಡಿ.
ಬೇಡಪ್ಪ ದಬ್ಬೇಡ, ಯಾತ್ಲಾಗನ ಬಿದ್ಗಿದ್ದಳು ಹೋಗ್ತಾಳೆ. ಏ ನಿಮ್ಮಪ್ಪ ಮಾತ್ರ ಈ ಮನೆ ಒಳಗೆ ನಿನ್ನ ಕಾಲಿಗೆ ಸೇಮಲ್ಲ. ಹ್ಞೂ ಹೋಗ್ತಾ ಇರು ಹಸಿಕೆ, ಸುಮ್ಮನೆ ಹೋಗ್ತಾ ಇರು. ಬಿಡೋ ಪಾಪ, ದಬ್ಬೇಡ ಬಿಡು. ಆಮೇಲೆ ಅತ್ಲಾಗನ ಬಿದ್ಗಿದ್ದಳು, ಬಿಡು, ಬಿಡಲ್ಲ ಪಾಪ, ದಬ್ಬೇಡ ಬಿಡೋ, ದಬ್ಬೇಡ ಬಿಡು. ಹ್ಞೂ ಏನು ಮಾಡೋಕ್ಕಾಗುತ್ತೆ ಬಿಡು, ದಬ್ಬೇಡ, ದಬ್ಬ್ಯಾಡ್ದು ಸುಮ್ಕಿರು. ಹ್ಞೂ ಆಮೇಲೆ ಅತ್ಲಾಗನ ಬಿದ್ಗಿದ್ದು ಏನಾನ ಒಂದಿಟ್ಟು ನೋವು ಮಾಡ್ಕೊಂಡು ಬಿಡು, ಬಿಡಪ್ಪ ಬಿಡು, ಬಿಡಪ್ಪ ದಬ್ಬೇಡ.
ಏಯ್ ನಿನ್ನ ನಾಟಕ ಎಲ್ಲ ಇಲ್ಲಿ ನಡೆಯೋದಿಲ್ಲ, ನಡಿ ಹಸಿಕೆ, ನಡಿ ಹಸಿಕೆ ಅಂತ ಹೇಳಿದೋ. ಹ್ಞೂ ನಿನ್ನ ನಾಟಕ ಎಲ್ಲ ಇಲ್ಲಿ ನಡೆಯೋದಿಲ್ಲ, ನಡಿ ಆಚೆಗೆ. ನಾನು ನಾನು ಇರೋವರೆಗೂ ನಿನ್ನ ಇಲ್ಲೇ ಇಲ್ಲೆಲ್ಲೆಲ್ಲ ಬಿಡ್ಕಮಲ್ಲ. ನಾನು ಎಷ್ಟೆಲ್ಲ ಆಸೆಗಳು ಇಟ್ಕೊಂಡಿದ್ದೆ. ಹಾಂ ನಾನು ಅವಾಗಲೇ ಹೇಳ್ದೆ ತಾನೇ, ಕೇಳಿದ್ಕೆ ನಾನು ಹಂಗೆ ಮಾಡೋದಿಲ್ಲ ಕಣಪ್ಪ ಅಂತ ಹೇಳಿದ್ಲು. ಎಷ್ಟು ಹೇಳಿದ್ದೀನಿ. ಹಾಂ ನನ್ನಂಗೆ ಹೇಳ್ದಾರೆ ಇಲ್ಲ, ನಡಿಯೇ. ನಿನ್ನ ಯಾತಕ್ಕೆ ನಮ್ಮ ಮನೆ ಬಾಗ್ಲೆ ಹೋಗಿ ಅನುಭವ್ಸಾಗೆ, ಹೋಗಿ ನಮ್ಮ ಮಾತು ಮೀರಿದಕ್ಕೆ ಅನುಭವಿಸು.
ಅದಕ್ಕೆ ಮತ್ತೆ ಅಪ್ಪ ಅಮ್ಮ ಹೇಳ್ದಂಗೆ ಕೇಳಬೇಕು ಅಂಬೋದು. ಹ್ಞೂ ಅಪ್ಪ ಅಮ್ಮ ಹೇಳ್ದಂಗೆ ಕೇಳಲ್ಲ. ಹ್ಞೂ ಇವಾಗ ಅವು ಥರ ಆಡ್ತೀರ. ಹ್ಞೂ ಹಿಂಗೆ ಅಪ್ಪ ಅಮ್ಮ ಹೇಳ್ದಂಗೆ ಕೇಳಿದ್ರಿ ಏ ಇವತ್ತಿಂಥ ಪರಿಸ್ಥಿತಿ ಬರೋದೆ. ಅದಕ್ಕೆ ಮತ್ತೆ ಎತ್ತ ತಂದೆ ತಾಯಿ ಹೇಳ್ದಂಗೆ ಕೇಳಬೇಕು ಅಂಬೋದು. ಹ್ಞೂ ಚೆನ್ನಾಗಿರ್ತಾರೆ ಅನ್ಬೋದು. ಆಲೇನೆ ನಿಮಗೆ ಸಿಗ ಓಡೋಗಿ ಮದುವೆ ಆಗಿರೋರಿಗೆ ಸಿಗ ಮರ್ಯಾದೆನೇ ಬ್ಯಾರೆ. ಹ್ಞೂ ಎಲ್ಲೋದ್ರು ಅಯ್ಯೋ ಅಲ್ಲೇ ಹೋಗಿ ಮದುವೆ ಆಗಿದ್ಲು ಇವಳು, ಹೋಗಿ ಮದುವೆ ಆಗಿದ್ಲು ಅಂತ ಓಡೋಗಿ ಮದುವೆ ಆದವ್ರಿಗೆ ಸಿಗ ಕೊಡೋ ಮರ್ಯಾದೆನೇ ಬೇರೆ. ಹ್ಞೂ ಅಪ್ಪ ಅಮ್ಮ ಕೊಟ್ಟಿದ್ದು ತಕ್ಕು ತಂದಿದ್ದು ತಕ್ಕು ಆದರೆ ಎಷ್ಟು ಗೌರವ ಇರುತ್ತೆ ಹೆಣ್ಮಕ್ಳಿಗೆ. ಹ್ಞೂ ನೀವು ನಾವು ಬಿಡು ಚೆನ್ನಾಗಿರ್ತೀವಿ ಅಂತ ಅಂದ್ಕೊಂಡು ಆಗ್ಬೋದು, ಆದರೆ ಅಪ್ಪ ಅಮ್ಮನ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ, ಜನಗಳನ್ನು ಆಡ್ಕೊಂತಾರೆ. ಹ್ಞೂ ನೋಡು ಇವತ್ತು ನಿನ್ನ ನಿಮ್ಮ ಅಪ್ಪ ನಿಮ್ಮಮ್ಮ ಕೊಟ್ಟು ಮದುವೆ ಮಾಡಿದ್ರೆ ನಿನ್ನ ಇವತ್ತೇನಾನ ಕಷ್ಟ ಬಂದಿದ್ರೆ, ಏನಾನ ತಪ್ಪು ಮಾಡಿದರೆ ಬಂದು ಕೇಳಾರ, ಹೇಯ್ ಯಾಕೆ ಹಿಂಗೆ ಮಾಡಿದೆ ಅಂತೇಳಿ ಅಳಿಯನ್ ಕೇಳಾರ. ಹಾಂ ಇವತ್ತು ನೀನಾಗಿ ನೀನು ಹೋಗಿರೋದಕ್ಕೆ ಅನುಭವಿಸ್ಲೇಳು ಅಂತಾರೆ. ಹ್ಞೂ ಅದಕ್ಕೆ ಮತ್ತೆ ಹ್ಞೂ ಅಪ್ಪ ಅಮ್ಮ ಇನ್ನು ಹೇಳ್ದಂಗೆ ಕೇಳಬೇಕು ಅಂಬೋದು.
ನೋಡಿ ಆಚೆಗೆ, ನೋಡಿ ಆಚೆಗೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಪ್ಪರ ಮನೆಗೆ ಬಂದೆ, ಅಲ್ಲಿಂದ ಬೇಜಾರ ಮಾಡಿಕೊಂಡು ರಾಜು ನನಗೆ ತುಂಬ ಮೋಸ ಮಾಡ್ದೆ, ಅಲ್ಲಿರೋಕ್ಕಾಗಲ್ಲ ಅಂತ ಬಂದೆ. ಇಲ್ಲಿ ನೋಡಿದ್ರೆ ನಮ್ಮ ಅಪ್ಪ ಏನೋ ಬಿಡಿಸ್ಕೊಂತಾ ಇಲ್ಲ, ನಮ್ಮ ಅಪ್ಪ ಇಲ್ಲಿರಲೇ ಬೇಡ ನಿನ್ನ ನಡಿ ಆಚೆಗೆ ಅಂತ ಹೇಳ್ತಾ ಐತೆ. ಏನು ಮಾಡೋದು, ತುಂಬ ಬೇಜಾರಾಗ್ತೈತೆ ನನಗಂತೂ. ಏನಪ್ಪ ಇದು, ನಾನಂತೂ ಯಾಕಾದ್ರೂ ಹೋಗಿ ಮದುವೆ ಆದ್ನೋ ಅನ್ನಿಸ್ತೈತೆ. ನಮ್ಮಪ್ಪ ನಮ್ಮಮ್ಮ ಹೇಳ್ದಂಗೆ ಕೇಳಬೇಕಾಯ್ತು ಅನ್ನಿಸ್ತೈತೆ. ಇವಾಗ ಎಲ್ಲಿಗೆ ಹೋಗೋಣ, ಅಲ್ಲೂ ಕಾಲು ತೆಗೆದು ಬಂದೆ. ಇವಾಗ ನಮ್ಮ ಅಪ್ಪ ಬಿಡ್ಕೊಂಬತ್ತೆ ಎಂಬುದೊಂದು ಇದ್ರ ಮೇಲೆ ಬಂದೆ. ನಮ್ಮಪ್ಪ ಇಲ್ಲಿ ನನ್ನ ಜಾಡ್ಸಿ ಹಿಡ್ಕೊಂಡು ದಪ್ತಾ ಐತೆ, ಮನೆ ಒಳಕ್ಕೆ ಬಿಡ್ಕೊಂತಾ ಇಲ್ಲ. ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ ಏನು ಮಾಡೋದು?
ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.